ವಂದನಾರ್ಪಣೆಯನ್ನ ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ನಾನು ಶ್ರೀಯುತ ನಂದೀಶ್ ಹಿರೇಮಠ ಅವ್ರನ್ನ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಸಮಾರಂಭದ ಅಂತಿಮ ಮತ್ತು ಮುಖ್ಯ ಹಂತವನ್ನು ತಲುಪಿದ್ದೇವೆ. ನಮಗೆಲ್ಲ ಗೊತ್ತಿರೋಂಗೆ ನಾವು ಎಲ್ಲರೂ ಒಂದು ಸ್ವಲ್ಪ ಬೇಗ ಸೆಟ್ಲ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. Kindly be seated please. Another five seven minutes, nothing more. So ಈ ಸಮಾರಂಭ ಸಮಾರಂಭಕ್ಕೆ ನಮ್ಮ ನಿಮ್ಮೆಲ್ಲರ ಜೊತೆಗೆ ಇದ್ಕೊಂಡು ದೇವಸ್ವರೂಪರಾಗಿ ಗಣ್ಯರು ನಮಗೆ ಎಲ್ಲ ಒಳ್ಳೆಯ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅದರ ನೆನಪಿನ ಕಾಣಿಕೆಯನ್ನು ನಮ್ಮ ಸಮ್ಮೇಳನದ ಸರ್ವ ತಂಡದ ಮೂಲಕ ನೀಡಲಿಕ್ಕೆ ಮೊದಲನೇದಾಗಿ ಶ್ರೀ ಸದಾನಂದ ಮಯ್ಯ ಅವರಿಗೆ ರಾಜೇಶ್ ಎಸ್ ಸ್ಫೂರ್ತಿ ಕನ್ಸಲ್ಟೆನ್ಸಿ ಅವರು ಹೆಲ್ಪ್ ಮಾಡಿ ನೆನಪಿನ ಕಾಣಿಕೆ ನೀಡಬೇಕು ಅಂತ ಕೇಳ್ಕೊಳ್ತೀನಿ. ರಾಜೇಶ್,
ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಮುಖ್ಯ ಅತಿಥಿಗಳಿಗೆ.
ನಾನು ಇಲ್ಲಿವರೆಗೂ ಎಮ್ ಟಿ ಆರು ಮತ್ತು ಮಯ್ಯ ಫುಡ್ಸ್ ಬಗ್ಗೆ ನನ್ನ ಎಂ ಬಿ ಎ ಕ್ಲಾಸಸ್ನಲ್ಲಿ ಕೇಸ್ ಸ್ಟಡಿ ಹೇಳ್ತಾ ಇದ್ದೆ. ಇವತ್ತು ಅದನ್ನು ಸ್ವಂತವಾಗಿ ಅನುಭವ ಹೊಂದತಕ್ಕಂಥ ಅನುಭವ ಅವಕಾಶ ನಮಗೆ ಸಿಕ್ತು. Thank you very much sir for coming and joining us. Next Shri K Srinivas ಅವರಿಗೆ ಸಿದ್ಲಿಂಗ್ ಕಟಾವ್ಕರ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಶ್ರೀನಿವಾಸ್ ಅವರು ಒಂದು ರೀತಿಯ ಸರ್ಕಾರದ ಸೇವೆಯಲ್ಲಿ ವಿವಿಧ ವಿವಿಧವಾಗಿ ಹೊಸತನದ ಹಾದಿಯನ್ನು ನೀಡ್ತಾ ಇದ್ದಾರೆ. Sir, thank you very much for taking time. ಮುಂದಿಂದಾಗಿ ಶ್ರೀ ಎಸ್ ಎನ್ ಮೂರ್ತಿ ಸರ್ಗೆ ಸಿದ್ದು ನಾಯಕ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹಿರಿಯ ವಕೀಲರು ನಮಗೆ ಕಳೆದ ಐದು ವರ್ಷದಿಂದ ಮಾರ್ಗದರ್ಶಕರಾಗಿ ಸಾಕಷ್ಟು ಹುರಿದುಂಬತೆ ನೀಡ್ತಂತ ಬರ್ತಾ ಇದ್ದಾರೆ ಸರು. ನೀವು ಆಲ್ರೆಡಿ ಅವರ ಅನುಭವವನ್ನು ಕೇಳಿದ್ದೀರಾ. ಸೊ ಮುಂದಿಂದಾಗಿ ಹನುಮಂತರಾವ್ ಆರೋಗ್ಯ ತಜ್ಞರು, ಇವರಿಗೆ ನೆನಪಿನ ಕಾಣಿಕೆ ನೀಡಲಿಕ್ಕಾಗಿ ಶ್ರೀ ಡಾಕ್ಟರ್ ಕೆಂಪೇಗೌಡರನ್ನ ಕರಿತಾ ಇದ್ದೀನಿ. ಇವರು ಆರೋಗ್ಯ ತಜ್ಞರು, ದೇಶ ವಿದೇಶಗಳಲ್ಲಿ ಕಾರ್ಮಿಕರಿಗಾಗಿ ಅರಿವು ಮೂಡಿಸೋದ್ರ ಮೂಲಕ ಅತ್ಯುತ್ತಮ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಸರ್ ಪ್ಲೀಸ್, ಒಂದು ವಿಶೇಷ ವ್ಯಕ್ತಿ ಮತ್ತು ಅಸಾಮಾನ್ಯ ವ್ಯಕ್ತಿತ್ವ. Sir, thank you very much for accepting our invitation.
ಒಂದೇ ಒಂದು ವರ್ಡ್ ಹೇಳ್ತೀರಂತೆ.